ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopurabhramari IKS ಸೆಂಟರ್ನ ಪ್ರಾಚಾರ್ಯ ಮತ್ತು ಮುಖ್ಯ ಸಂಶೋಧಕಿ. ನಿನ್ನೆಯ ತರಗತಿಯಿಂದ ಭರತನಾಟ್ಯದ ಉತ್ತರಾಂಗ ಅಂದ್ರೆ ಕಚೇರಿ ಪದ್ಧತಿನಲ್ಲಿ ಸಾಮಾನ್ಯವಾಗಿ ನಾವು ಉತ್ತರಾರ್ಧದಲ್ಲಿ ನರ್ತಿಸ್ಕೊಂಡು ಬರ್ತಾ ಇರುವಂತಹ ಪದ ಅನ್ನುವಂತಹ ಮುಖ್ಯ ನರ್ತನ ಬಂಧ ನೃತ್ಯ ಪ್ರಬಂಧವನ್ನ ನಾವು ಚರ್ಚೆ ಮಾಡೋದಕ್ಕೆ ಆರಂಭ ಮಾಡಿದ್ವಿ ಅಲ್ವಾ. ಇದು ವಿದ್ವತ್ ಹಾಗೆಯೇ ಸೀನಿಯರ್ ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಅದರ ನಂತರದ ಸಂಶೋಧನಾ ಹಂತಗಳಿಗೂ ಕೂಡ ನಿಮಗೆ ನೆರವಾಗಲಿದೆ. ನನ್ನ ಈ ಪಾಠಗಳನ್ನ ನೀವು ನೋಟ್ಸ್ ರೂಪದಲ್ಲಿ ಗಮನಿಸ್ಕೊಳ್ಬೇಕು ಅಂತ ಅನ್ನೋದಾದ್ರೆ ನನ್ನ ನೃತ್ಯ ಮಾರ್ಗ ಮುಕುರ ಅನ್ನುವಂತಹ ಪುಸ್ತಕವನ್ನ ನೀವು ಪರಾಮರ್ಶೆ ಮಾಡಬಹುದು. ನಿನ್ನೆ ನಾನು ನರ್ತನ ಪದ, ವಾತ್ಸಲ್ಯ ಪದ, ಹಾಗೆಯೇ ಪದದ ಇತಿಹಾಸ ಒಂದಷ್ಟನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಈ ಹೊತ್ತಿಗೆ ನಾನು ಶೃಂಗಾರ ಪದದ ಬಗ್ಗೆ ಮಾತಾಡೋಳಿದ್ದೇನೆ. ಪರೀಕ್ಷೆಗಳಲ್ಲಂತೂ ಶೃಂಗಾರ ಪದವನ್ನ ನರ್ತನ ಮಾಡ್ಲೇಬೇಕು ಅನ್ನುವಂತಹ ಒಂದು ನಿಯಮ ಇದೆ ಅಲ್ವಾ. ಯಾಕಾಗಿ ಈ ನಿಯಮ ಅಂತಂದ್ರೆ ಶೃಂಗಾರ ಅನ್ನುವಂಥದ್ದು ರಾಜರಸ. ಎಲ್ಲಾ ರಸಗಳ ಸ್ಥಾನದಲ್ಲಿ ಶೃಂಗಾರಕ್ಕೆ ಮೊದಲ ಆದ್ಯತೆ ಇದೆ. ಮತ್ತು ಈ ಶೃಂಗಾರ ಅನ್ನುವಂಥ ರಸ ಬದುಕಿನ ಕಾಮ, ಅಂದ್ರೆ ಕಾಮ ಅಂತಂದ್ರೆ ಬರೀ ಏನು ಲೈಂಗಿಕವಾಗಿರುವಂತಹ ಚಟುವಟಿಕೆ ಅಂತ ಅರ್ಥ ಮಾಡ್ಕೊಳ್ಬಾರ್ದು. ಕಾಮ ಅನ್ನುವಂಥದ್ದು ಆಸೆ ಅಥವಾ ಒಂದು ಪ್ರೀತಿ ಅಥವಾ ಇನ್ಯಾವುದೇ ರೀತಿಯ ಬೇಡಿಕೆ, ಹಂಬಲ ಇದೆ, ಅದೆಲ್ಲವೂ ಕೂಡ ಕಾಮನಿಗೆ ಸಂಬಂಧಪಟ್ಟಿರುವಂಥದ್ದು. ಈ ಕಾಮದ ಒಂದು ಪ್ರಧಾನವಾಗಿರುವಂತಹ ಒಂದು ಅಭಿವ್ಯಂಜಕತೆ ಅಂದ್ರೆ ಅದನ್ನ ಗಮನಿಸ್ಕೊಂಡು ಸರಿಯಾದ ರೀತಿಯಲ್ಲಿ ಅದನ್ನ ರಸವಾಗಿ ತೋರ್ಪಡಿಸ್ಕೊಳ್ಳುವಂತಹ ಜವಾಬ್ದಾರಿ ಹೊತ್ತಿರುವಂಥದ್ದು ಶೃಂಗಾರ. ಇಂತಹ ಶೃಂಗಾರದಲ್ಲಿ ಎಲ್ಲಾ ರಸಗಳು ಕೂಡ ಅಡಿಗೆ ಹೋಗುತ್ತೆ ಅಂತ ಹೇಳ್ತಾರೆ. ಅಂತಂದ್ರೆ ಶೃಂಗಾರದ ಮೂಲಕವಾಗಿ ಹಾಸ್ಯವೂ ಉತ್ಪತ್ತಿ ಆಗುತ್ತೆ, ಕರುಣವೂ ಕೂಡ ಸಾಪೇಕ್ಷವಾಗಿ ಬರುತ್ತೆ ಅಂತ ಭರತ ನಾಟ್ಯಶಾಸ್ತ್ರದಲ್ಲಿ ಹೇಳಿದ್ದಾನೆ. ಹಾಗೆ ಇನ್ನಿತರ ರಸಗಳಿಗೂ ಕೂಡ ಅಲ್ಲಿ ಅಷ್ಟೇ ಆಸ್ತಿಗಳಿದೆ. ನಾವು ಅದಕ್ಕೆ ಆದ್ಯತೆಯನ್ನ ಕೊಡ್ತೀವಿ. ಅಂದ್ರೆ ಶೃಂಗಾರ ಅನ್ನುವಂಥದ್ದು ರಸರಾಜ ಅಂತ ಸುಮ್ಮನೆ ಹೇಳೋದಲ್ಲ. ಎಲ್ಲಾ ರೀತಿಯ ರಸಗಳಿಗೆ ಅಲ್ಲಿ ಅದು ಒಂಥರ ಆಲಂಬನ ಸ್ಥಾನ ಇದ್ದ ಹಾಗೆ ಎಲ್ಲಾ ರಸಗಳು ಕೂಡ ಅಲ್ಲಿ ಬಂದು ಸಂಚಾರಿ ಭಾವಗಳ ತರ ಬಂದ್ ಹೋಗುತ್ತೆ. ಹಾಗಾಗಿ ಶೃಂಗಾರ ಪದ ಅನ್ನುವಂಥದ್ದನ್ನ ಪ್ರಧಾನವಾಗಿ ಈ ಹೊತ್ತಿಗೂ ಕೂಡ ಆ ನರ್ತನ ಕ್ಷೇತ್ರದಲ್ಲಿ ನಾವು ಅದನ್ನ ಗಮನಿಸ್ಕೊಂಡ್ ಬರ್ತಾ ಇದೀವಿ. ಮತ್ತು ಶೃಂಗಾರದ ಮೂಲಕವಾಗಿ ಬದುಕಿನ ಕಾಮನೆಗಳನ್ನ, ಕಾಮವನ್ನ, ಪ್ರೀತಿಯನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ ಸಾಧ್ಯ, ಅದ್ರ ಮೂಲಕವಾಗಿ ಧರ್ಮವನ್ನ ಅರ್ಥ ಮಾಡ್ಕೊಳ್ಳೋಕ್ ಸಾಧ್ಯ ಅನ್ನೋದನ್ನು ಕೂಡ ಇಲ್ಲಿ ನಾವು ತೋರ್ಪಡಿಸೋದಕ್ ಬೇಕಾಗಿನೇ ಶೃಂಗಾರ ಪದವನ್ನ ಮುಖ್ಯ ವಸ್ತುವಾಗಿ ಪರೀಕ್ಷೆಗಳಲ್ಲೂ ಹಾಗೆಯೇ ಪ್ರದರ್ಶನಗಳಲ್ಲೂ ಕೂಡ ನಾವು ಗಮನಿಸ್ಕೊಂಡು ಬಂದಿದ್ದೀವಿ. ಸಾಮಾನ್ಯವಾಗಿ ಭರತನ ನಾಟ್ಯಶಾಸ್ತ್ರದಲ್ಲಿ ನೀವು ಗಮನಿಸಿದ್ರೆ ಏನು ಎರಡು ರೀತಿಯ ಶೃಂಗಾರ ಅವಸ್ಥೆಗಳಿದೆ, ವಿಧಗಳಲ್ಲ ಅದು ಅವಸ್ಥೆಗಳು. ಸಂಭೋಗ ಶೃಂಗಾರ ಮತ್ತು ವಿಪ್ರಲಂಬ ಶೃಂಗಾರ ಅನ್ನುವಂಥ ಎರಡು ರೀತಿಯ ಅವಸ್ಥೆಗಳಿದೆ. ಸಂಭೋಗ ಅಂತಂದ್ರೆ ಯೂನಿಯನ್ ಅಂತಂದ್ರೆ, ವಿಪ್ರಲಂಬ ಅಂದ್ರೆ ಬೇರ್ಪಡುವುದು ಅನ್ನುವಂಥ ಅರ್ಥ.
ಈ ಸಂಭೋಗ ಶೃಂಗಾರ ಮತ್ತು ವಿಪ್ರಲಂಬ ಶೃಂಗಾರ ಅನ್ನುವಂಥದ್ದು ಬದುಕಿನ ಒಂದು ಎರಡು ಬಿಂದುಗಳು. ನಮ್ಮ ಬದುಕು ಸಂಭೋಗ ಶೃಂಗಾರದಿಂದ ವಿಪ್ರಲಂಬ ಶೃಂಗಾರದವರೆಗೂ, ವಿಪ್ರಲಂಬ ಶೃಂಗಾರದಿಂದ ಸಂಭೋಗ ಶೃಂಗಾರದವರೆಗೂ ಕೂಡ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಇರುತ್ತೆ. ಇದನ್ನ ಗಮನಿಸ್ಕೊಂಡ ಹಾಗೇನೆ ನಾಯಿಕ ನಾಯಕ ಅಭಿವ್ಯಕ್ತಿ ಇರುವಂಥದ್ದು. ಹಾಗಾಗಿ ನಾಯಿಕ ನಾಯಕ ಭಾವವನ್ನ ವಿಭಾವನ್ನ ನಾವು ಗುರುತಿಸ್ಕೊಂಡು ಶೃಂಗಾರ ಅವಸ್ಥೆಗಳನ್ನ ನಾವು ಅಭಿನಯವನ್ನ ಮಾಡ್ತೀವಿ. ಹಾಗಾಗಿ ಈ ಶೃಂಗಾರವನ್ನ ಗಮನಿಸ್ಕೊಳ್ಳೋದಕ್ಕೆ ನಮ್ಗೆ ಈ ಪದಗಳು ಅನ್ನುವಂಥದ್ದು, ಅದರಲ್ಲೂ ಶೃಂಗಾರ ಪದಗಳು ಅನ್ನುವಂಥದ್ದು ಮುಖ್ಯವಾಗಿರುವಂತಹ ಆಸರೆ. ಆದ್ರೆ ನಾವು ಈ ಹೊತ್ತಿಗೆ ಮಾಡ್ತಾ ಇರುವಂತಹ ಶೃಂಗಾರ ಪದಗಳಲ್ಲಿ ನಾವು ಭಗವಂತನ ಒಂದು ಚಿತ್ರಣವನ್ನ ಕಾಣ್ತೀವಲ್ವಾ, ದೇವತಾ ಒಂದು ಪ್ರಸಂಗವನ್ನ ಕಾಣ್ತೀವಲ್ವಾ, ಇದ್ಯಾಕ್ ಬಂತು, ಭಕ್ತಿಯನ್ನ ಕಾಣ್ತೀವಲ್ವಾ, Madhura bhakti ಅನ್ನುವಂತಹ ಒಂದು ಸನ್ನಿವೇಶ ಇರುತ್ತಲ್ಲ, ಈ Madhura bhakti ಅಂತಂದ್ರೆ ಏನು, ಎಲ್ಲವನ್ನು ಕೂಡ ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ನಾವು ಪ್ರಾಚೀನವನ್ನ ಗಮನಿಸ್ಕೊಂಡ್ ಬಂದ್ರೆ ದೇವದಾಸಿ ನೃತ್ಯಕ್ರಮವಾಗಿರ್ಲಿ, ರಾಜಾಶ್ರಯದಲ್ಲಿರುವಂತಹ ರಾಜದಾಸಿ ನೃತ್ಯಕ್ರಮದಲ್ಲಾಗಿರ್ಲಿ, ಅಲ್ಲಿ ಶೃಂಗಾರದ ಪದಗಳಿಗೆ ಪ್ರಮುಖ ಸ್ಥಾನ ಇತ್ತು ಅಂತ ಗೊತ್ತಾಗತ್ತೆ. ಕ್ರಮೇಣ ಅದು ಆ ಪದರಚನೆಗಳಲ್ಲಿ ಪರಮಾತ್ಮ ನಾಯಕ ಅಂತಲೂ ಆತ್ಮ ನಾಯಕಿ ಅಂತಲೂ ವಚನಗಳನ್ನು ನಾವು ಕಾಣ್ತೀವಿ. ಇದನ್ನ ಶರಣಸತಿ ಲಿಂಗಪತಿ ಅನ್ನುವಂತಹ ಭಾವ, ಅಂದ್ರೆ ಜೀವಾತ್ಮ ಪರಮಾತ್ಮನ ಸಂಬಂಧ ಅನ್ನುವಂಥದ್ದು ತುಂಬಾ ಅಪೂರ್ವವಾದಂತಹ ಸಂಬಂಧ. ಈ ಜೀವಾತ್ಮ ಪರಮಾತ್ಮನೆಡೆಗೆ ತುಡಿಯುವಂತಹ ಒಂದು ದ್ವೈತ ಸಂಬಂಧ, Madhura bhakti ಇಲ್ಲಿ ನಮ್ಗೆ ಕಾಣ್ತೀವಿ. ಹಾಗಾಗಿ ನರ್ತಕಿ ಭಗವಂತನ ಒಂದು ಪ್ರೇಯಸಿಯಾಗಿ ಅಷ್ಟನಾಯಕಿಯರಲ್ಲಿ ಯಾವುದೋ ಒಂದು ವಿರಹೋತ್ಕಂಠಿತ ಪ್ರಧಾನವಾಗಿ ಕಂಡು ಬರುತ್ತೆ. ಆ ನಾಯಿಕಾ ಪಾತ್ರವನ್ನ ಧರಿಸಿ ತನಗೆ ತಿಳಿದಿರುವಂತಹ ಮಾರ್ಗದಲ್ಲಿ ಪರಮಾತ್ಮನನ್ನ ವರಿಸುವಂಥದ್ದು, ಐಕ್ಯವಾಗುವಂಥದ್ದು ಅಥವಾ ಆತನಿಗೋಸ್ಕರ ತುಡಿಯುವಂಥದ್ದು ಅನ್ನುವಂಥ ಚಿತ್ರಣ ಪದಗಳಲ್ಲಿ ಬಂದಿದೆ. ಹಾಗಂತ ಪದಗಳಲ್ಲಿ ಭಗವಂತನೇ ನಾಯಕ ನಾಯಿಕೆ ಅನ್ನುವಂಥವಳು ಲೌಕಿಕವಾಗಿರಬಹುದು ಅನ್ನುವಂತಹ ಚಿತ್ರಣ ಎಲ್ಲ ಈಗಿನ ಕಾಲಕ್ಕೆ ಬಂದಿರುವಂಥದ್ದು. ಅಂದ್ರೆ ಈಗ ಒಂದು 100 ವರ್ಷಗಳಲ್ಲಿ ಬಂದಿರುವಂಥದ್ದು. ಆದ್ರೆ ಮೊದಲಿನಲ್ಲೂ ಕೂಡ ಪದಗಳಲ್ಲಿ ಬೇರೆ ಬೇರೆ ರೀತಿಯ ವೈವಿಧ್ಯ ಇತ್ತು ಅನ್ನೋದು ಗೊತ್ತಾಗತ್ತೆ. ಅದನ್ನ ಮುಂದಿನ ಹಂತಗಳಲ್ಲಿ ನೀವು ಗಮನಿಸಬಹುದು. ಆದ್ರೆ ಈ ಹೊತ್ತಿಗೆ Madhura bhakti ಅನ್ನುವಂಥದ್ದು ಅತ್ಯುಚ್ಚ ಮಟ್ಟದ ಶೃಂಗಾರ ಅನ್ನುವಂಥ ಭಾವ ಬೆಳೆದಿದೆ. ಇದಕ್ಕೆ ಕಾರಣವೂ ಇದೆ, ಕಾರಣ ಇಲ್ಲದೇನಲ್ಲ. ಶೃಂಗಾರ ಪೂರಿತವಾದ ರಚನೆಗಳು ಕಡಿಮೆ ಆಗ್ತಾ ಭಕ್ತಿ ಶೃಂಗಾರವೇ ಆದ್ಯತೆ ಆಗಿ ನಿಲ್ಲಬೇಕು ಅನ್ನುವಂಥದ್ದು ಆಗಿದ್ ಯಾಕೆ ಅಂತಂದ್ರೆ, ಅದು Bharatanatya ಅನ್ನುವಂತಹ ಹೆಸರನ್ನ ಪಡೆದುಕೊಳ್ಳುವಂತಹ ಘಟ್ಟದಲ್ಲಿ ಸಾಮಾನ್ಯವಾಗಿ ನೋಡಿ, ನಮ್ಮ ಬದುಕನ್ನ ಗಮನಿಸ್ಕೊಂಡ ಹಾಗೇನೆ ಕಲೆಗಳು ಇದೆ. ಬದುಕಿನ ಎಲ್ಲ ಭಾವಗಳಿಗೂ ಕೂಡ ಕಲೆ ಪ್ರತಿಸ್ಪಂದನೆ ಮಾಡ್ತಾ ಇರುತ್ತೆ. ಬದುಕಿನ ಕನ್ನಡಿ ಅಂತ ಅಂತೀವಿ ಅಲ್ವಾ ಕಲೆಯನ್ನ. ಅದರ ರತಿ ಆದ್ರೂ ಅಷ್ಟೇ, ಹಾಸ್ಯ ಆದ್ರೂ ಅಷ್ಟೇ, ಅಥವಾ ಕೋಪ ಆದ್ರೂ ಅಷ್ಟೇ, ಅಥವಾ ಜಿಗುಪ್ಸೆ ಆದ್ರೂ ಅಷ್ಟೇ, ಬೇರೆ ಬೇರೆ ರೀತಿಯ ಭಾವಗಳನ್ನ ಇಲ್ಲಿ ನಾವು ತೋರ್ಪಡಿಸ್ತಾ ಇರ್ತೀವಿ. ಕಾವ್ಯ, ನೃತ್ಯ, ಗೀತೆಗಳಲ್ಲೂ ಕೂಡ ಇದನ್ನ ಆಸ್ವಾದಿಸಿದ್ದಾರೆ. ರತಿಯನ್ನ ಸ್ಪಷ್ಟವಾಗಿ ಆಸ್ವಾದಿಸಿರುವುದನ್ನು ನಾವು ಗಮನಿಸ್ತೀವಿ. ಅಂದ್ರೆ ಒಟ್ಟಿನಲ್ಲಿ ಭಾರತ ಅನ್ನುವಂಥದ್ದು ಬದುಕನ್ನ ಸಂಭ್ರಮಿಸುವಂತಹ ಸ್ಥಳ. ಆದ್ರೆ ಭಾರತವನ್ನ, ಭಾರತದ ಸಂಸ್ಕೃತಿಯನ್ನ ಮಟ್ಟ ಹಾಕ್ಬೇಕು, ಇಲ್ಲಿಂದ ದೋಚ್ಕೊಂಡು ಹೋಗ್ಬೇಕು ಅಂತ ಐಡಿಯಾ ಮಾಡಿದ್ರಲ್ಲ, ಪ್ಲಾನ್ ಮಾಡಿದ್ರಲ್ಲ, ಅಂತಹ ಬ್ರಿಟಿಷರಿಗೆ ನಾವು ಕೈಗೊಂಬೆ ಆದಾಗ ಇಡೀ ದೇವಾಲಯ ನರ್ತನ ಪದ್ಧತಿ, ರಾಜಾಶ್ರಯದ ನರ್ತನ ಪದ್ಧತಿ ಎಲ್ಲ ಕುಸಿದು ಬಿದ್ದಾಗ ನಮ್ಮ ಈ ಆಧಿಭೌತಿಕವಾಗಿರುವಂತಹ ಈ ರತಿಭಾವನ್ನ, ಕಾಮಭಾವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಅವ್ರಿಗಾಗೋದಿಲ್ಲ, ನಮಗೆ ಅದನ್ನ ಸಮರ್ಥವಾಗಿ ತೋರ್ಪಡಿಸೋದಕ್ಕಾಗೋದಿಲ್ಲ ಅನ್ನುವಂತಹ ಸ್ಥಿತಿ ಬಂದಾಗ ಈ ಆಧಿಭೌತಿಕವಾಗಿರುವಂತಹ ರತಿ ಅಥವಾ ಕಾಮದ ಭಾವವನ್ನ ಆದಿದೈವಿಕ ಆಧ್ಯಾತ್ಮದ ಮಟ್ಟಕ್ಕೆ ಅವರಿಗೆ ತೋರ್ಸ್ಕೊಟ್ರೆ, ಏರ್ಸಿದ್ರೆ ಅದನ್ನ ಪೂಜ್ಯವಾಗಿಸಬಹುದು. ಪಚ್ಚೈ ಶೃಂಗಾರ ಅಲ್ಲ, ಹಸಿಯಾದ ಶೃಂಗಾರ ಅಲ್ಲ, ಈ ಕಾಮ, ಪ್ರೇಮ, ಚೇಷ್ಟೆ, ವಿರಹಗಳಲ್ಲಿ ಒಂದು ಅರ್ಪಣೆ ಇದೆ, ನಿವೇದನೆ ಇದೆ, ಐಕ್ಯ ಇದೆ, ಭಗವಂತನ ಕಡೆಗಿನ ತುಡಿತ ಇದೆ ಅನ್ನೋದನ್ನ ಅರ್ಥ ಮಾಡಿಸ್ಬೇಕಿತ್ತು. ಮಹಿಳೆಯರು ಕೂಡ ಈ ಕ್ಷೇತ್ರಕ್ಕೆ ಸಾವಕಾಶವಾಗಿ ಬರಬಹುದು, ನರ್ತನ ಮಾಡಬಹುದು, ಇಲ್ಲಿ ಸರಿಯಾದ ರೀತಿಯಲ್ಲಿ ನಾವು ಶಿಕ್ಷಣವನ್ನ ನೀಡ್ತಾ ಇದ್ದೀವಿ ಅನ್ನೋ ಥರದಲ್ಲಿ ತೋರ್ಪಡಿಸ್ಬೇಕಿತ್ತು. ಈ ಹಿನ್ನೆಲೆಯಿಂದ Bharatanatya ಅಂತ ಹೆಸರು ಬರೋ ಹಂತದಲ್ಲಿ ಆ ಸುಧಾರಣೆಯನ್ನ ಕಂಡುಕೊಳ್ಬೇಕಲ್ವಾ, ಸಾಮಾಜಿಕವಾಗಿರುವಂತಹ ಜಾಗೃತಿ ತರ್ಬೇಕಲ್ವಾ. ಕಾಮ ಯಾವತ್ತೂ ಕೂಡ ಕೆಟ್ಟದಲ್ಲ ಮಕ್ಳೇ, ಕಾಮ ಇರುವ ಕಾರಣವೇ ಇಡೀ ಬದುಕು ನೆಲೆ ನಿಂತಿದೆ. ಆದ್ರೆ ಆ ಕಾಮದ ಮೂಲಕವಾಗಿ ಈ ಕಲೆಯನ್ನ ಹಳಿಯುವಂತಹ ಪ್ರಯುಕ್ತಿಗಳನ್ನ ಈ ಅನ್ಯಮತೀಯರಾದಂತಹ ಬ್ರಿಟಿಷರು ಮಾಡಿದಾಗ ಸಹಜವಾಗಿ ಅದರ ಆ ಸಂಕೋಲೆಗಳಿಂದ ತಪ್ಪಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಇದು ಕಾಮ ಪ್ರಚೋದಿತ ಅಲ್ಲ ಅನ್ನುವಂತಹ ಹಣೆಪಟ್ಟಿಯನ್ನ ತೆಗೆದು ಹಾಕಬೇಕು ಅಂತ ಈ ಪದ ಮತ್ತು ಇದ ಸಂಬಂಧಪಟ್ಟ ಹಾಗೆ ಈ ಪದವರ್ಣ ಆಗಿರ್ಲಿ, ಇಲ್ಲಿ ಯಾವುದೇ ರೀತಿಯ ರಚನೆಗಳಲ್ಲಾಗಿರ್ಲಿ Madhura bhakti ಯೇ ಪ್ರಧಾನ ಅನ್ನೋದನ್ನ ತಂದ್ರು. ಹಾಗಾಗಿ ಪದ ಅಂತಂದ್ರೆ ನಾಯಕ ಅನ್ನೋನು ಭಗವಂತ ಇರಬೇಕು, ನಾಯಿಕೆ ಲೌಕಿಕದವಳಾಗಿದ್ರು ಕೂಡ ಆಕೆ ಜೀವಾತ್ಮ ಪರಮಾತ್ಮನ ಮಧುರ ಭಕ್ತಿಯಲ್ಲಿ ಒಂದಾಗಬೇಕು ಅನ್ನುವಂಥದ್ದು ಬಂದಿದ್ದು. ಹಾಗೆ ನೋಡಿದ್ರೆ ಕ್ಷೇತ್ರಯ್ಯ, ಕ್ಷೇತ್ರಜ್ಞ, ಪದಚಕ್ರವರ್ತಿ ಅಂತ ನಾವು ಅವ್ರನ್ನ ಕರೆದು ಪೂಜಿಸ್ತೀವಲ್ವಾ. ಅವ್ರು ಬರೆದಿರುವಂತಹ ಎಷ್ಟು ಪದಗಳಲ್ಲಿ ಆ ಶೃಂಗಾರದ ವರ್ಣನೆ, ಆ ರತಿಭಾವದ ವರ್ಣನೆ ಎಷ್ಟು ಸ್ಪಷ್ಟವಾಗಿದೆ ಗೊತ್ತಾ? ಅದರಲ್ಲಿ ಎಲ್ಲದರಲ್ಲೂ ಕೂಡ Madhura bhakti ಇಲ್ಲ. ಕ್ಷೇತ್ರಜ್ಞನ ಪದಗಳನ್ನ ತಿಳಿದುಕೊಳ್ಳೋಣಮ್ಮ, ಅವರ ಮಹತ್ವವನ್ನ ನಾವು ತಿಳ್ಕೊಳ್ಬೇಕಲ್ವಾ. ವರದಯ್ಯ ಅಂತ ಅವರ ಹೆಸರು ಮೂಲ. ದೇವದಾಸಿ ಓರ್ವ ನೃತ್ಯಗಾತಿ, ಹಾಗೇನೆ ಹೆಂಡತಿಯಿಂದ ಒಂದು ವಿಶೇಷವಾದಂತಹ ಪಾಠವನ್ನ ಕಲ್ತು ಸಾಹಿತ್ಯದ ಮೇಲೆ ಪ್ರೀತಿಯನ್ನ ಬೆಳೆಸ್ಕೊಂಡು ಕಾಮ ಶೃಂಗಾರವೇ, ಆ ಶೃಂಗಾರ ಅನ್ನುವಂಥದ್ದೇ ಮುಖ್ಯ ಗುರಿ ಅನ್ನೋದನ್ನ ಗಮನಿಸ್ಕೊಂಡು ಅವರ ಆ ಪದಗಳೆಲ್ಲವೂ ಕೂಡ ರಚನೆ ಆಯ್ತು. ಅವರಲ್ಲಿಯೂ ಕೂಡ ತಾನೊಂದು ಗೋಪಿಕೆ, ಇದು ಏನು ನಾಯಕ ಅನ್ನುವಂಥವನು ಭಗವಂತ ಅನ್ನುವಂಥ ಕೆಲವು ಪದರಚನೆಗಳನ್ನು ಕೂಡ ನಾವು ಕಾಣಬಹುದು. ಅವರು ಸಾಕಷ್ಟು ಅನುಭವವನ್ನು ಪಡೆದಿದ್ದಾರೆ, ಯಾತ್ರೆ ಮಾಡಿದ್ದಾರೆ, ಭಗವದ್ ದರ್ಶನಕ್ಕೂ ಪಾತ್ರವಾಗಿದ್ದಾರೆ. ಭಗವಾನ್ ಬೋಧೀಂದ್ರ ಶಂಕರಾಚಾರ್ಯರು ಅವ್ರನ್ನ ಕ್ಷೇತ್ರಜ್ಞ ಅಂತ ಕರೆದು ಸನ್ಮಾನಿಸಿದ್ರು ಅಂತ ಗೊತ್ತಾಗತ್ತೆ. ಅವರು ಬೇರೆ ಬೇರೆ ರಾಜರ ಆಸ್ಥಾನಗಳಲ್ಲೂ ಇದ್ರು. ಕಾಂಚೀಪುರ, ಚಿಂಗಿ, ಮಧುರೈ, ತಿರುಮಲೈ ನಾಯಕರ ಆಸ್ಥಾನದಲ್ಲಿದ್ದು 1000 ಪದಗಳನ್ನ ರಚನೆ ಮಾಡಿದ್ದಾರೆ.
ತಂಜಾವೂರಿನ ನಾಯಕರ ಸಭೆಗಳಲ್ಲೂ ಕೂಡ ಸಂದರ್ಶನ ಅಲ್ಲಿದ್ದು ಸಂದರ್ಶನ ಮಾಡಿ 2000 ಪದಗಳನ್ನು ರಚನೆ ಮಾಡಿದ್ದಾರೆ. ಗೋಲ್ಕೊಂಡದ ಅಬುಲ್ ಹಸನ್ ತನಾಶನ ರಾಜ್ಯಸಭೆಯಲ್ಲೂ ಇದ್ದು 1100 ಪದಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲೂ ಕೂಡ ಹೆಚ್ಚಾಗಿ ಘನರಾಗಗಳಲ್ಲೇ ಅವರ ಪದಗಳು ಇರೋದನ್ನ ಗಮನಿಸಬಹುದು. ತ್ರಿಪುಟ ತಾಳಗಳ ಪದಗಳು ಜಾಸ್ತಿ. 4500 ರಷ್ಟು ಶೃಂಗಾರ ಪೂರಿತವಾದಂತಹ ಪದಗಳನ್ನ ಅವರು ರಚನೆ ಮಾಡಿದ್ದಾರೆ. ನೀವೊಂದ್ಸಲ ಅವರದ್ದು ಆ ತೆಲುಗು ಪದಗಳನ್ನ ಓದ್ಬೇಕು, ಎಷ್ಟು ವೆರೈಟಿ ಇದೆ, ಎಷ್ಟು ವೈವಿಧ್ಯ ಇದೆ ಅಂತ ಗೊತ್ತಾಗುತ್ತೆ. ಕ್ಷೇತ್ರಜ್ಞರ ಪದಗಳ ಅಂಕಿತ ನಾಮ ಮೂವಗೋಪಾಲ ಅನ್ನೋದನ್ನ ನಾವು ಗಮನಿಸ್ಕೋಬಹುದು. ಅದ್ರ ಮೂಲಕವಾಗಿ ಮೂವಗೋಪಾಲ ಅನ್ನುವಂಥ ಎಲ್ಲೆಲ್ಲ ಪದಗಳು ಕಾಣುತ್ತೆ ಅದೆಲ್ಲ ಕ್ಷೇತ್ರಜ್ಞರದ್ದು ಅಂತ ಗೊತ್ತಾಗುತ್ತೆ. ಕೆಲವು ಶತಮಾನದ ಮೊದಲಿಗೆ ಈ ಕ್ಷೇತ್ರಜ್ಞರ ಪದಗಳು ಎಷ್ಟು ಅಭಿನಯ ಶ್ರೇಷ್ಠ ಅಂತಂದ್ರೆ, ಸಂಗೀತ ತ್ರಿಮೂರ್ತಿಗಳಂದೇ ಖ್ಯಾತರಾಗಿರುವಂತಹ ತ್ಯಾಗರಾಜರು, ಮುತ್ತುಸ್ವಾಮಿ ದೀಕ್ಷಿತರು, ಶ್ಯಾಮಶಾಸ್ತ್ರಿಗಳು ಕೂಡ, ಹಾಗೇನೆ ಇತರ ವಾಗ್ಗೇಯಕಾರರು ಕೂಡ ಕ್ಷೇತ್ರಜ್ಞರ ಪದಗಳನ್ನ ಬಹುವಾಗಿ ಮೆಚ್ಚಿ ಆದರಿಸಿ ಕೊಂಡಾಡಿದ್ರು. ಹಾಗೇನೆ ನೃತ್ಯ ಗುರುಗಳ ಏನು ಒಂದು ಕೊರಿಯೋಗ್ರಫಿಯ ತಾಕತ್ತಾಗಿರ್ಲಿ ಅಥವಾ ಅಭಿನಯಿಸುವವರ ತಾಕತ್ತಾಗಿರ್ಲಿ, ವಿದ್ವತ್ತಾಗಿರ್ಲಿ, ಅವರ ಆಸಕ್ತಿ, ಆ ಸಾಹಿತ್ಯವನ್ನ ಗಮನಿಸ್ಕೊಳ್ಳುವಂತ ರೀತಿ, ಇದಕ್ಕೆಲ್ಲದಕ್ಕೂ ಕೂಡ ಒಂದು ನಿರ್ಧಾರ ಮಾಡೋ ಥರದಲ್ಲಿ, ಅವರ ಅಳತೆಗೋಲು ಅನ್ನೋ ಥರದಲ್ಲಿ ಕ್ಷೇತ್ರಜ್ಞರ ಪದಗಳು ಈ ಹೊತ್ತಿಗೂ ಕೂಡ ಮಾನ್ಯವಾಗಿದೆ. ಆದ್ರೆ ಕೆಲವು ಕಲಾವಿದರು ಇದನ್ನ ಒಂದಷ್ಟು ಕಾಲ, ಅದೇ ಹೇಳದ್ನಲ್ಲ, ಈ ಪಚ್ಚೈ ಶೃಂಗಾರ, ಹಸಿ ಶೃಂಗಾರ ಅನ್ನೋ ನಿಟ್ಟಿನಲ್ಲಿ ಅದನ್ನ ಅಶ್ಲೀಲ ಅಂತ ತೀರ್ಮಾನಿಸಿ, ದ್ವಂದ್ವಾರ್ಥ ಇದೆ, ಅದರಲ್ಲಿ ಕಾಮ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರುತ್ತೆ ಅನ್ನೋ ಕಾರಣಕ್ಕೆ ಮಹಿಳೆಯರು ಯೋಗ್ಯವಲ್ಲ ಅದನ್ನ ಅಭಿನಯಿಸೋದಕ್ಕೆ. ಒಂದರ್ಥದಲ್ಲಿ ಅದು ಸರಿಯೂ ಕೂಡ. ಆ ದೃಷ್ಟಿಯಿಂದ ಅದನ್ನ ರಂಗದಲ್ಲಿ ಅದನ್ನ ಮಾಡಬಾರ್ದು ಅಂತ ತಳ್ಳಿ ಹಾಕಿದ್ದು ಇದೆ. ಆದ್ರೆ ಆ ಏನು ಭಾವನೆ ಈ ಹೊತ್ತಿಗೆ ಪ್ರಧಾನವಾಗಿ ಬೇರೂರಿಲ್ಲ. ಕ್ಷೇತ್ರಜ್ಞರ ಪದಗಳಿಗೆ ಈ ಹೊತ್ತಿಗೂ ಕೂಡ ಮಾನ್ಯತೆ ಇದೆ. ಕ್ಷೇತ್ರಜ್ಞರ ಪದಗಳು ಇನ್ನೂ ಬಹಳಷ್ಟಿದೆ. ಅಂದ್ರೆ ತಂಜಾವೂರಿನಲ್ಲಿದ್ದಾಗ ವಿಜಯರಾಘವ ನಾಯಕನ ಪ್ರಾರ್ಥನೆ ಮೇರೆಗೆ ವಿಜಯರಾಘವ ಪಂಚರತ್ನ ಅನ್ನುವಂಥ 5 ಪದಗಳ ಮಾಲಿಕೆಯನ್ನು ರಚಿಸಿದ್ರು. ಆ ಹಸ್ತಪ್ರತಿನಲ್ಲಿ ಪ್ರತಿಯೊಂದು ಪದಕ್ಕೂ ಸಂಬಂಧಪಟ್ಟ ಹಾಗೇನೂ ಕೂಡ ಅದು ಯಾವ ಸನ್ನಿವೇಶದಲ್ಲಿ ಅದು ಏನು ಅಭಿನಯಿಸಲ್ಪಡ್ಬೇಕು, ಹೇಗ್ ಹಾಡ್ಬೇಕು, ಅದನ್ನ ಯಾವ ತರದ ನಾಯಕ ನಾಯಕಿಯರಿದ್ದಾರೆ, ಯಾರ ಸಂಬೋಧನೆ ಇದೆ ಅನ್ನುವಂಥದ್ದನ್ನೆಲ್ಲ ಟಿಪ್ಪಣಿಗಳನ್ನ ನಾವು ಕ್ಷೇತ್ರಜ್ಞರು ಬರೆದಿರೋದನ್ನ ನಾವು ಗಮನಿಸಬಹುದು. ಒಟ್ಟಿನಲ್ಲಿ ಶೃಂಗಾರವನ್ನೇ ಗಮನಿಸ್ಕೊಂಡಾಗೆ ಆ ಶೃಂಗಾರದ ಒಳಗಡೆ ಬೇರೆ ಬೇರೆ ರಸಗಳನ್ನ ಸಂಚಾರಿಗಳ ತರ ಬರೋ ತರದಲ್ಲಿ ಮಾಡ್ಕೊಂಡು ಪ್ರತಿ ಸನ್ನಿವೇಶವನ್ನು ಕೂಡ ವೈವಿಧ್ಯಮಯವಾಗಿ ಚಿತ್ರಿಸಿ ನಮ್ಮ ಮನುಷ್ಯನ ಭಾವನೆಯ ಹಲವು ಮುಖಗಳನ್ನ ಪರಿಚಯಿಸಿದಂತಹ ಪದ ನಿಪುಣರು ಅಂತಂದ್ರೆ ಕ್ಷೇತ್ರಜ್ಞರು ಮಾತ್ರ. ಬಹುಶಃ ಅವರನ್ನ ಮೀರಿಸುವಂತಹ ಶೃಂಗಾರ ಪದ ರಚನಾಕಾರ ಇನ್ನೊಬ್ರಿಲ್ಲ ಅಂತಂದ್ರೂ ಕೂಡ ಆಶ್ಚರ್ಯ ಅಲ್ಲ. ತೆಲುಗು ಸಾಹಿತ್ಯದಲ್ಲಿ ಮುಖ್ಯವಾಗಿ ಪದಗಳು ಬಹಳಷ್ಟು ಬಂದಿದೆ.
ಅಣ್ಣಮಾಚಾರ್ಯರಿಂದ ಮೊದಲುಗೊಂಡು ಕ್ಷೇತ್ರಜ್ಞರು ಎಲ್ಲರೂ ಕೂಡ ಬರೆದಿದ್ದಾರೆ. ನಾಯಕರಾಜರ ಕಾಲದಲ್ಲಂತೂ ಅದೇ ತೆಲುಗು ಪ್ರಧಾನವಾಗಿತ್ತಲ್ಲ, ಆ ಕಾಲದಲ್ಲಿ ಪದಶಾಲಿಗಳು ಚೌಪದ, ದರುಪದ, ಗುರುಪದ, ಮನ್ಮಥ, ಮದನಪದ, ನವಪದ ಅನ್ನುವಂತಹ ಬೇರೆ ಬೇರೆ ರೀತಿಯ ಪದಗಳಿದ್ದು ಅಂತ ಗೊತ್ತಾಗುತ್ತೆ. ನಾನು ಹೇಳದ್ನಲ್ಲ, ಈ ಹೊತ್ತಿಗೆ ಪದ ಅಂತಂದ್ರೆ ಅದ್ರಲ್ಲಿ ದೇವರು ಇರ್ಬೇಕು, ಭಗವಂತ ನಾಯಕ ಆಗಿರ್ಬೇಕು, ನಾಯಕಿ ಯಾರಾದ್ರೂ ಪರವಾಗಿಲ್ಲ ಅನ್ನೋ ಥರದಲ್ಲಿದೆ ಅಲ್ವಾ. ಹಾಗಲ್ಲ, ಪದಗಳ ವೈವಿಧ್ಯ ಬಹಳ ದೊಡ್ಡದಾಗಿತ್ತು ಅಂತ ಗೊತ್ತಾಗತ್ತೆ. ರೂಪನಾಯಿಕೆ, ಲೋಕನಾಯಿಕೆ ಅನ್ನುವಂತಹ ಎರಡು ಜನ ನರ್ತಕಿಯರು ಪದಾಭಿನಯಗಳಲ್ಲಿ ನಿಪುಣರಾದಂಥವ್ರು, ಪ್ರಸಿದ್ಧರಾದಂಥವ್ರು ಅಂತ ಗೊತ್ತಾಗತ್ತೆ. ಹಾಗೇನೆ ಮಧುರೈಯ ನಾಯಕ ಸಭೆಗಳಲ್ಲಿ ವಂಗಲ ಶೀನಯ್ಯ ಅನ್ನುವಂತಹ ಒಬ್ಬ ಪದಕಾರನ ಕುರುಂಜಿ ರಾಗದ ಒಂದು ಕೃತಿ, ಪದಕೃತಿ ಶಿವದೀಕ್ಷ ಪರೂರಲನ ಅನ್ನುವಂಥ ಪದ ಆಗಿನ ನರ್ತಕಿಯರಿಗೆ ಬಹಳ ಪ್ರಿಯವಾದದ್ದಾಗಿತ್ತು ಅನ್ನೋದು ಕೂಡ ಗೊತ್ತಾಗತ್ತೆ. ಇನ್ನು ಮರಾಠ ದೊರೆಗಳು ಕೂಡ ಪದರಚನೆಗಳನ್ನ ಅಮೋಘವಾಗಿ ಮಾಡಿದ್ದಾರೆ. ಅದರಲ್ಲಿ ಎರಡನೆಯ ಶಹಜಿ ತುಳಜಾಜಿ ಇದಾನಲ್ವಾ, ಸಂಗೀತ ಸಾರಾಮೃತವನ್ನ ಬರೆದವನು, ಅವನ ಸಹೋದರ, ಅವನು ಬರೆದಿರುವಂತಹ ತ್ಯಾಗೇಶ ಪದಗಳು ಅದು ಸುಮಾರು 208 ಪದಗಳಿದೆ. ಅದರಲ್ಲಿ ಭಕ್ತಿ ಭಾವ, ಬೇರೆ ಬೇರೆ ರೀತಿಯ ಭಾವಗಳು, ಭಕ್ತಿಯ ರಚನೆಗಳು, ವೈರಾಗ್ಯದ ರಚನೆಗಳು 9, ಶೃಂಗಾರದ ರಚನೆಗಳು 103, ಹಾಸ್ಯದ ಪದಗಳು 14, ನೀತಿಯ ಪದಗಳು 24, ಮಂಗಲದ ಪದಗಳು 3 ಮತ್ತು ಭಕ್ತಿ ಭಾವದ 2 ರಚನೆಗಳನ್ನು ಸೇರಿಸಿದ್ರೆ 55ರಷ್ಟು ಪದಗಳು, ಒಟ್ಟು 208 ಪದಗಳನ್ನು ನಾವು ಕಾಣಬಹುದು. ತ್ಯಾಗೇಶ ಪದಗಳು ಅಂತ ಇದನ್ನೆಲ್ಲ ಒಟ್ಟಾಗಿ ಕರೀತಾರೆ. ಹಾಗೇನೆ ಅದೇ ಮರಾಠ ರಾಜರ ಒಂದು ಸಂತಾನದಲ್ಲಿ ಬಂದಿರುವಂತಹ ಎರಡನೆಯ ಶರಭೋಜಿ, ನಮ್ಮ ಫೇವರೆಟ್ ಅಲ್ವಾ ಅವನು. ಸೊ ಎರಡನೇ ಶರಭೋಜಿ ಬರೆದಿರುವಂತಹ ನಿರೂಪಣ ಕೊರ್ವ್ಯಾಚೆ ಸಾಹಿತ್ಯ ಸೆಜಿನ್ನಸ್, ನಾನು ಇಷ್ಟರವರೆಗೂ ಎಷ್ಟೋ ಸಲ ಹೇಳ್ಕೊಂಡು ಬಂದಿದ್ದೀನಿ. ನಮ್ಮ ಎಷ್ಟೋ ಭರತನಾಟ್ಯದ ಕಂಪೋಸಿಷನ್ಸ್ ಗಳಿಗೆ ಅಲ್ಲಿ ನಮಗೆ ಎವಿಡೆನ್ಸ್ಗಳೆಲ್ಲ ಸಿಗ್ತಾ ಹೋಗುತ್ತೆ. ಆ ಒಂದು ನಿರೂಪಣೆಗಳಲ್ಲಿ ನಾವು ಸಾಮಾನ್ಯವಾಗಿ ಏಕಾರ್ಥ, ಅದು ಅಂದ್ರೆ ಒಂದೇ ಪ್ರಸಂಗವನ್ನ ಗಮನಿಸ್ಕೊಂಡು ಒಂದು 18 ನೃತ್ಯ ಪ್ರಬಂಧಗಳ ಗುಚ್ಛ ಇರುತ್ತೆ, ಇನ್ನೊಂದು ಯಾವುದೋ ಒಂದು ವಸ್ತುವನ್ನ ಗಮನಿಸ್ಕೊಂಡು 18 ನೃತ್ಯ ಪ್ರಬಂಧಗಳ ಗುಚ್ಛ ಇರುತ್ತೆ. ಏಕಾರ್ಥ, ಏಕರಾಗ, ಏಕ ತಾಳದಲ್ಲಿರುವಂಥದ್ದು. ಅದರಲ್ಲೂ ಕೂಡ ನಮಗೆ ಹಲವು ರೀತಿಯಲ್ಲಿ ಪದ ರಚನೆಗಳಿತ್ತು ಅನ್ನೋದು ಗೊತ್ತಾಗತ್ತೆ. ಅದರಲ್ಲಿ ಪದ ಅನ್ನುವಂತಹ ಒಂದು ಹೆಸರಿನಿಂದ ಇದೆ, ಅಭಿನಯ ಪದ ಅಂತಿದೆ, ಜಕ್ಕಿನಿ ಪದ ಅಂತಿದೆ. ಅಭಿನಯ ಪದ ಅಂತೂ ಎರಡೆರಡು ಸಲ ಬರುತ್ತೆ. ಅಂದ್ರೆ 18 ನೃತ್ಯ ಬಂಧಗಳಲ್ಲಿ ಅಭಿನಯ ಪದ 2 ಸಲ ರಿಪೀಟ್ ಆಗತ್ತೆ. ಅಲ್ಲೆಲ್ಲೂ ಕೂಡ ಪದಂ ಅಂತ ಹೇಳಿಲ್ಲ, ಅದನ್ನ ನೀವು ಗಮನಿಸ್ಕೊಳ್ಬೇಕು. ನಾವ್ ಈ ಹೊತ್ತಿಗೆ ಪದಂ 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 ವರ್ಣಂ ಶಬ್ದಂ ಎಲ್ಲ ಅಮ್ಮಮ್ಮ ಮಾಡ್ತೀವಲ್ವಾ, ಅದೆಲ್ಲವೂ ಕೂಡ ಬೇರೆ ಪ್ರಾಂತೀಯ ಪ್ರಭಾವ ಅದು. ಆದ್ರೆ ಸಂಸ್ಕೃತದ ಪರಿಭಾಷೆಗಳು ವರ್ಣ ಆಗಿರ್ಲಿ, ಪದ ಆಗಿರ್ಲಿ, ಶಬ್ದ ಆಗಿರ್ಲಿ, ಎಲ್ಲದೂ ಕೂಡ ಸಂಸ್ಕೃತದ ಪರಿಭಾಷೆ. ಹಾಗಾಗಿ ಪದ, ವರ್ಣ, ಶಬ್ದ ಆ ಥರದಲ್ಲಿ ಸಂಬೋಧನೆ ಮಾಡೋದೇ ಯುಕ್ತ. ಹೀಗೆಯೇ ಮರಾಠಿ ರಚನೆಗಳಲ್ಲೂ ಕೂಡ ಪದ ಅನ್ನುವಂಥ ಹೆಸರಿನಿಂದಲೇ ಅದನ್ನ ಕಂಡು ಬರುತ್ತೆ ಅದು. ಆ ಪದ ಅನ್ನುವಂಥ ವಿಭಾಗ 5ನೇ ನೃತ್ಯ ಪ್ರಬಂಧ, ವರ್ಣ ಆದ ಬಳಿಕ ಕಂಡು ಬರುತ್ತೆ. ಪದದಲ್ಲಿ ಸಾಹಿತ್ಯದ ನಂತರ ಸ್ವರಗಳನ್ನು ಹಾಡ್ಲಾಗ್ತಾ ಇತ್ತು ಅಂತ ಈ 5ನೇ ನೃತ್ಯ ಪ್ರಬಂಧ ನಮ್ಗೆ ಗೊತ್ತಾಗತ್ತೆ ಅದರಿಂದ.
ಸಾಹಿತ್ಯ, ಸ್ವರ, ಅದಾದ್ಮೇಲೆ ಸಾಹಿತ್ಯ ಇರುವಂತಹ ಒಂದು ರಚನೆ ಅದು. ಇದಾದ ಬಳಿಕ ಸ್ವರಜತಿಯನ್ನ ನರ್ತನ ಮಾಡ್ತಾ ಇದ್ರು. ಸ್ವರಜತಿ ವರ್ಣ ಅಂತ ನಾವು ಈ ಹೊತ್ತಿಗೆ ಗಮನಿಸ್ಕೊಳ್ಬಹುದು ಆ ಸ್ವರಜತಿಯನ್ನ, ಅದನ್ನ ನರ್ತನ ಮಾಡ್ತಾ ಇದ್ರು. ಅದಾದ ನಂತರ ಅಭಿನಯ ಪದವನ್ನ ನರ್ತಿಸ್ತಾ ಇದ್ರು ಅಂತ ಗೊತ್ತಾಗತ್ತೆ. ಇದು ಸಾಹಿತ್ಯ ಅಷ್ಟೇ ಅಲ್ಲದೆ ಸಾಮಾನ್ಯವಾಗಿ ಸಾಹಿತ್ಯವನ್ನ ಗಮನಿಸ್ಕೊಂಡು ಅದನ್ನ ನೋಡಬಹುದು. ಒಂದ್ ಎರಡು ಮೂರು ಒಂದು ಪಲ್ಲವಿ ಚರಣ ಅನ್ನೋ ಥರದಲ್ಲೆಲ್ಲ ಇರ್ತಿತ್ತು. ಇದಾದ ನಂತರ ತಿಲ್ಲಾನ, ಅದ್ರ ನಂತರ ಅಭಿನಯ ಪದದ ನರ್ತನ, ಪುನಃ ಅದನ್ನೇ ಅಂದ್ರೆ ಅದನ್ನೇ ಅಂತಂದ್ರೆ ಬೇರೆ ಸಾಹಿತ್ಯವನ್ನ ರಚನೆ ನರ್ತನ ಮಾಡೋರು. ಅದಾಗಿ ಜಕ್ಕಿನಿ ಪದ, ಇದರಲ್ಲಿ ಮಾತ್ರ ಪಾಠಾಕ್ಷರದಿಂದ ಶುರುವಾಗೋದು, ಅಂದ್ರೆ ಸೊಲ್ಕಟ್ಟುಗಳದ್ದು ಒಂದು ಫಾರ್ಮ್ಯಾಟ್ ಇಂದ ಶುರುವಾಗೋದು, ಪಾಠಾಕ್ಷರದ ಗುಚ್ಛಗಳಿಂದ ಶುರುವಾಗುವಂಥದ್ದು. ಅದಾದ್ಮೇಲೆ ಸ್ವರ, ಅದಾದ್ಮೇಲೆ ಸಾಹಿತ್ಯ, ಅದಾದ್ಮೇಲೆ ಸ್ವರ, ಅದಾದ್ಮೇಲೆ ಸಾಹಿತ್ಯ, ಹೀಗೆ ತುಂಬಾ ದೀರ್ಘವಾಗಿರುವಂತ ರಚನೆ. ಇದಾದ ಬಳಿಕ ಗೀತಾ ಅನ್ನುವಂತ ಹೆಸರಿಂದ ಮತ್ತೊಂದು ರೀತಿಯ ಪದ ಸಾಹಿತ್ಯ ರಚನೆ ಆಗಿದ್ದದನ್ನ ನರ್ತನ ಮಾಡ್ತಾ ಇದ್ರು ಅಂತ ಗೊತ್ತಾಗುತ್ತೆ. ಅದರಲ್ಲೂ ಕೂಡ ಹಾಗೇನೆ ಸ್ವರ ಸಾಹಿತ್ಯ, ಸ್ವರ ಸಾಹಿತ್ಯ ಈ ತರ ಬರುತ್ತೆ, ಹಲವು ಸಾಲುಗಳಿರೋದು. ಇದಾಗಿ ಪ್ರಬಂಧ ಅನ್ನುವಂಥ ಇನ್ನೊಂದು ಪದದ ರಚನೆ, ಅದರಲ್ಲೂ ಹಾಗೇನೆ ಸ್ವರ ಸಾಹಿತ್ಯ ಅದರ ಫಾರ್ಮ್ಯಾಟ್ ನಲ್ಲೇ ಒಂದೊಂದು ಸಾಲಿನ ಸಾಹಿತ್ಯ ಒಂದೊಂದು ತರದ ಅದೊಂಥರ ವಿಶೇಷವಾಗಿರೋದನ್ನ ನಾವು ಗಮನಿಸಬಹುದು. ತ್ರಿಪುಟ ಅಂತ ಬರೋದು. ಹೀಗೆ ಅನೇಕ ಬಗೆಯಾಗಿ ಪದ ಸಾಹಿತ್ಯವನ್ನ ನರ್ತನ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗತ್ತೆ. ಅದು ಏಕಾರ್ಥ ಆಗಿರೋದ್ರಿಂದ ಯಾವ್ದಾದ್ರು ಒಂದು ನಿರೂಪಣೆ, ಉಮಾಮಹೇಶ್ವರ ಪರಿಣಯ ಅಂತಂದ್ರೆ ಆ ಉಮಾಮಹೇಶ್ವರ ಪರಿಣಯದ ಮೇಲೇನೆ ಎಲ್ಲಾ ರೀತಿಯ ಪದ 18 ನೃತ್ಯ ಬಂಧಗಳು ಕೂಡ ಇರೋದು. ಇದನ್ನ ನಾವು ಗಮನಿಸ್ಕೊಳ್ಬೇಕು. ಇನ್ನು ಕನ್ನಡದಲ್ಲಿ ಚಿಕ್ಕದೇವರಾಜ ಒಡೆಯರ್ ಬರೆದಿರುವಂತಹ ಶೃಂಗಾರ ಸಪ್ತಪದಿಯಿಂದಲೂ ಕೂಡ ಹಲವು ರಚನೆಗಳನ್ನ ಆರಿಸ್ಕೊಂಡು ಅದನ್ನ ಪದಗಳ ಹಾಗೆ ನರ್ತಿಸೋದನ್ನ ನಾವು ನೋಡಬಹುದು. ಕನ್ನಡದಲ್ಲೂ ಸಾಕಷ್ಟು ಪದಗಳ ರಚನೆ ಆಗಿದೆ. ನಾನು ಒಂದಷ್ಟು ಬರೆದಿದ್ದೀನಿ, ನೀವು ಆಸಕ್ತಿ ಇರೋರು ಫೇಸ್ಬುಕ್ ಇಂದ ಅದನ್ನ ಪಡಿಬಹುದು, ನನ್ನ ಫೇಸ್ಬುಕ್ ಇಂದ. ಇನ್ನು ಹಳೆಯ ರಚನಾಕಾರನ್ನ ಗಮನಿಸೋದಾದ್ರೆ ಕ್ಷೇತ್ರಜ್ಞರ ರಚನಾ ಶೈಲಿಯನ್ನೇ ಸಾಮಾನ್ಯವಾಗಿ ಹೋಲುವಂತಹ ಮತ್ತೋರು ರಚನಾಕಾರರು ಅಂತಂದ್ರೆ ಮುಮನಲ್ಲೂರು ಸಭಾಪತಿ ಅಯ್ಯರವರು. ಅವರ ಪದ ನಾಮಾಂಕಿತ ಏನು ಅಂತಂದ್ರೆ ರಾಜಗೋಪಾಲ ಅಂತ. ರಾಜಗೋಪಾಲ ಸ್ವಾಮಿಯನ್ನ ಗಮನಿಸ್ಕೊಂಡ ಹಾಗೆ ಅವರು ಅಂಕಿತವನ್ನ ಇಟ್ಕೊಂಡಿದ್ರು. ವೇಣುಗೋಪಾಲ ಅನ್ನುವಂತಹ ಅಂಕಿತ ನಾಮದಲ್ಲಿ ಸಾರಂಗಪಾಣಿಯವರು ಬರಿತಾ ಇದ್ರು. ಇನ್ನು ಉದಯರ್ ಪಾಳಯಮ್ಮಿನ ಯುವರಂಗ ಅನ್ನುವಂತಹ ರಾಜಪುರುಷನಿಗೆ ಅವನ ಅಂಕಿತವನ್ನ ಗಮನಿಸ್ಕೊಂಡ ಹಾಗೆ ಎಲ್ಲ ಸುಬ್ಬರಾಮ ದೀಕ್ಷಿತರು ಬರೆಯೋದನ್ನ ನಾವು ಗಮನಿಸಬಹುದು, ಬರೆದಿರೋದನ್ನ. ಮೆಳತ್ತೂರು ವೆಂಕಟರಮಣ ಶಾಸ್ತ್ರಿಗಳು ತಮ್ಮ ಭಾಗವತ ಮೇಳ ನಾಟಕದಲ್ಲಿ ಅಚ್ಯುತ ವರದನ ಮೇಲೆ, ಅಲ್ಲಿ ವರದ ರಾಜಸ್ವಾಮಿ ದೇವರು ಅವನ ಮೇಲೆ ಶೃಂಗಾರ ಪದಗಳನ್ನ ಬರೆದಿರೋದನ್ನ ನಾವು ನೋಡಬಹುದು. ತುಳಜಾಜಿ ಶಹಜಾಜಿಯನ್ನ ನಾವ್ ಈಗಾಗಲೇ ಗಮನಿಸ್ಕೊಂಡಿದ್ದೀವಿ. ಇನ್ನು ಸಾರಂಗಪಾಣಿ, ಘನಂ ಶೀನಯ್ಯ ಅವರು, ವಿಜಯರಾಘವ ಭೂಪಾಲ, ರಂಗಾಜಮ್ಮ, ಪೆದ್ದದಾಸರಿ, ಕರ್ವೇಟಿ ನಗರಂ ಗೋವಿಂದ ಸಾಮಯ್ಯ, ಮಾತೃಭೂತಯ್ಯ, ಮೆಳತ್ತೂರು ವೆಂಕಟರಾಮ ಶಾಸ್ತ್ರಿಗಳು, ಪಟ್ನಂ ಸುಬ್ರಹ್ಮಣ್ಯ ಅಯ್ಯರ್, ಮೈಸೂರು ವಾಸುದೇವಾಚಾರ್ಯರು, ರಾಮನಾಡು ಶ್ರೀನಿವಾಸ ಅಯ್ಯಂಗಾರ್ ಅವರು, ಪಟ್ಟಾಭಿರಾಮಯ್ಯ, ಧರ್ಮಪುರಿ ಸುಬ್ಬರಾಯರು, ತಿರುಪತಿ ನಾರಾಯಣ ಸ್ವಾಮಿ ನಾಯ್ಡು, ಮಲ್ಲಿಕಾರ್ಜುನ, ಪಾಪನಾಶಂ ಶಿವನ್, ಶಂಕರಾಭರಣಂ ನರಸಯ್ಯ, ತಿರುಮಲಾರ್ಯ, ಘನಂ ಕೃಷ್ಣ ಅಯ್ಯರ್, ಮುತ್ತು ತಾಂಡವರ್, ವೈದೀಶ್ವರನ್ ಕೋಯಿಲ್ ಸುಬ್ಬರಾಮ ಅಯ್ಯರ್, ಮಾಮುತ್ತ ಪಿಳ್ಳೈ, ಮಧುರ ಕವಿ, ಮಾಂಬಳಂ ಕವಿರಾಯರ್, ಅರುಣಾಚಲ ಕವಿರಾಯರ್, ಸ್ವಾತಿ ತಿರುನಾಳ್ ಮಹಾರಾಜರು, ಗೋಪಾಲಕೃಷ್ಣ ಭಾರತಿ ಮೊದಲಾದ ಅನೇಕಾನೇಕ ಪದರಚನಾಕಾರರನ್ನು ನಾವು ನೋಡಬಹುದು. ಸಾಕಷ್ಟು ಪದರಚನೆಗಳನ್ನ ನಾವು ಮಾಡಕ್ಕೂ ಮಾಡ್ತೀವಿ ಅಲ್ವಾ? ನಾನು ಈಗಾಗಲೇ ಹೇಳಿದೆ, ಒಂದು ಕಾಲಮಾನದ ನಂತರ ಶೃಂಗಾರ ಪದಗಳು ಅಂತಂದ್ರೆ ಅದ್ರಲ್ಲಿ Madhura bhakti ಇರ್ಬೇಕು ಅನ್ನುವಂಥದ್ದು ಕಡ್ಡಾಯ ಆಗ್ತಾ ಬಂದಿದೆ. ಅಂಥ ಮಧುರ ಭಕ್ತಿಯಲ್ಲಿ ಸಾಮಾನ್ಯವಾಗಿ ತಮಿಳು ಪದಗಳಲ್ಲಿ ಸುಬ್ರಹ್ಮಣ್ಯ ಮುಖ್ಯವಾಗಿರ್ತಾನೆ ಅಲ್ವಾ ನಾಯಕನಾಗಿ. ಎಲ್ಲೋ ಒಂದೆರಡ್ ಮೂರ್ ಕಡೆ ಶಿವನನ್ನು ನಾವು ಗಮನಿಸಬಹುದು. ತೆಲುಗು ಮತ್ತು ಕನ್ನಡದ ಪದಗಳಲ್ಲಿ ಸಾಮಾನ್ಯವಾಗಿ ಕೃಷ್ಣ ನಾಯಕನಾಗಿರೋದನ್ನ ನಾವು ಗಮನಿಸ್ಕೊಳ್ಬಹುದು. ಮೊದಲೆಲ್ಲ ಆಂಧ್ರದಲ್ಲಿ ಈಗಲೂ ಕೂಡ ಏಕಾದಶಿ ಭಜನೆಗಳಲ್ಲಿ ತೆಲುಗು ಪದಗಳನ್ನ ಹಾಡುವಂತಹ ಒಂದು ಪದ್ಧತಿಯನ್ನ ಇಟ್ಕೊಂಡಿದ್ದಾರೆ ಬಹಳಷ್ಟು ಜನ. ಪದಗಳ ಒಂದು ವರ್ಣ ಸ್ವಾರಸ್ಯ ಹೇಗಿರುತ್ತೆ, ಪದ ಸಾಹಿತ್ಯ ಹೇಗಿರುತ್ತೆ ಅನ್ನೋದಾದ್ರೆ ಅಲಂಕಾರಗಳಿಂದ ತುಂಬಿರುತ್ತೆ. ಉಪಮಾ, ರೂಪಕ ಅಲಂಕಾರಗಳು, ಪ್ರಾಸಗಳು ತುಂಬಾ ಚೆನ್ನಾಗಿರುತ್ತೆ, ಅತಿಶಯೋಕ್ತಿಗಳು, ಹಾಗೇನೆ ಗಾದೆ ಮಾತುಗಳನ್ನ ಗಮನಿಸ್ಬೋದು, ಮನೆ ಮಾತುಗಳನ್ನು ಗಮನಿಸ್ಬೋದು, ಬುದ್ಧಿವಾದ ಹೇಳುವಂತಹ ಮಾತುಗಳನ್ನ ಅದನ್ನು ಗಮನಿಸ್ಬೋದು. ಸಾಕಷ್ಟು ಕಲ್ಪನೆಗಳು ಕೂಡ ಇದ್ದು ಆ ಭಾವ, ಆ ರತಿ ಭಾವ ತುಂಬಾ ಸ್ಪಷ್ಟವಾಗಿ ಹರಿತಾ ಇರುತ್ತೆ. ತೋಡಿ, ಹುಸೇನಿ, ಶಂಕರಾಭರಣ, ಯದುಕುಲ ಕಾಂಬೋಜಿ, ಭೈರವಿ, ಅದನ್ ಬಿಟ್ರೆ ಕರಹರಪ್ರಿಯ, ಕಾಂಬೋದಿ, ಬೇಗಡೆ, ಪಂತವರಾಳಿ ಮೊದಲಾಗಿ ಅದರಲ್ಲೂ ಕೂಡ ಘನರಾಗದ ಬಳಕೆ ಬಹಳ ಜಾಸ್ತಿ ಅನ್ನೋದು ಗೊತ್ತಾಗತ್ತೆ. ಹಿಂದಿನ ಕಾಲದಲ್ಲಿ ಅಂದ್ರೆ ಈಗ ಸುಮಾರು ಒಂದು 50 ವರ್ಷಗಳ ಅವಧಿನಲ್ಲಿ ಪದಗಳನ್ನ ಮೊದಲು ಸಂಗೀತ ಕಚೇರಿಗಳಲ್ಲೂ ಕೂಡ ಹಾಡ್ತಾ ಇದ್ರು. ಈಗ ಆ ರೂಢಿ ತಪ್ಪಿದೆ ಅನ್ನೋದು ನಮ್ಗೆ ತಿಳಿದು ಬರುತ್ತೆ. ಸಾಮಾನ್ಯವಾಗಿ ಆದಿತಾಳ, ಅದನ್ ಬಿಟ್ರೆ ಮಿಶ್ರ ಚಾಪುತಾಳ ಈ ಹೊತ್ತಿಗೂ ಕೂಡ ನಾವು ಅದನ್ನ ಆಯೋಜನೆ ಮಾಡ್ಕೊಳ್ತೀವಿ. ಮೊದಲೆಲ್ಲ ಜಂಬೆ ತಾಳದಲ್ಲೂ ಕೂಡ ಅದನ್ನ ಹಾಡ್ತಾ ಹಾಡ್ತಾ ಇದ್ರು ಅನ್ನೋದು ನಮಗೆ ತಿಳಿದು ಬರುತ್ತೆ. ಕೆಲವೊಮ್ಮೆ ಪದಗಳಲ್ಲಿ ಪಾತ್ರದ ಔಚಿತ್ಯ ಅಥವಾ ಅದರದ ಉದ್ದೇಶ ನಿರೂಪಣೆಗಳನ್ನು ಗಮನಿಸಿಕೊಂಡಾಗೆ ಪ್ರವೇಶ ಧರುಗಳನ್ನು ಕೂಡ ಏರ್ಪಡಿಸ್ಕೊಳ್ತಾರೆ. ಕೂಚಿಪುಡಿಗಳಲ್ಲೆಲ್ಲ ಇದನ್ನ ಕಾಣ್ತೀವಿ. ಸಾಂಪ್ರದಾಯಿಕ ರಂಗಭೂಮಿ ನಾಟಕಗಳಲ್ಲಾದ್ರೆ ಎಸ್ಪೆಷಲಿ ಮೇಳತ್ತೂರು ಭಾಗವತ ಮೇಳ ಮೊದಲಾದಂಥವುಗಳಲ್ಲಿ ಪದಧರು ಅಥವಾ ದ್ವಿಪದ ಅಂತ ಒಂದು ರಾಗಾಲಾಪಯುಕ್ತವಾಗಿ ತಾಳವೂ ಇದ್ದು ಒಂದು ಕಾಯವಾಚನ ತರ ಅನ್ಸೋ ತರದ ಒಂದು ಭಾಗವನ್ನ ಮಾಡ್ತಾ ಇದ್ರಂತೆ, ಮಾಡ್ತಾರೆ. ಈಗ್ಲೂ ಕೂಡ ಅಪರೂಪಕ್ಕೊಂದ್ಸಲ ಕಾಣುತ್ತೆ. ಅಣ್ಣಮಾಚಾರ್ಯರು ಒಂದಷ್ಟು ನಿಯಮಗಳನ್ನು ಹಾಕೊಂಡಿದ್ದಾರೆ. ನಾಯಕರಿಗೆ ಪದಾಭಿನಯವನ್ನ ಮಾಡೋದಾದ್ರೆ ಸಂಸ್ಕೃತದಲ್ಲಿ ಮಾಡ್ಬೇಕು, ಸ್ತ್ರೀಯರಿಗೆ ಮಾಡೋದಾದ್ರೆ ಪ್ರಾಕೃತದಲ್ಲಿ ಮಾಡ್ಬೇಕು. ಅಥವಾ ಹೀಗೂ ಅನ್ಕೊಳ್ಬಹುದು, ಪುರುಷರು ಮಾಡೋದಾದ್ರೆ ಸಂಸ್ಕೃತದಲ್ಲಿ, ಸ್ತ್ರೀಯರು ಮಾಡ್ತಿದ್ರೆ ಪ್ರಾಕೃತದಲ್ಲಿ, ಮತ್ತೆ ಉಳಿದವರಿಗೆ ಆದ್ರೆ ಇತರ ಭಾಷೆಗಳಲ್ಲಿ ಇರ್ಬೇಕು ಅನ್ನುವ ತರದ ನಿಯಮಗಳು ಹಾಗೇನೆ ಶೃಂಗಾರ ಪದಗಳಾದ್ರೆ ಅದನ್ನ ಸಾಧ್ಯವಾದಷ್ಟು ಆಡು ಮಾತಿನಲ್ಲಿ ನಿರೂಪಿಸ್ಬೇಕು ಅಂತ. ಆದ್ರೆ ಈಗ ಅಭಿಪ್ರಾಯ ಸ್ವಲ್ಪ ಮಟ್ಟಿಗೆ ಬದಲಾಗಿದೆ ಅಲ್ವಾ? ಹೇಗಿರ್ಬೇಕು? ಗ್ರಾಮ್ಯ ಶಬ್ದಗಳು ಇರಬಾರದು, ಆಡು ಮಾತಿರಬಾರದು, ತುಂಬಾ ಘನವಾಗಿರುವಂತಹ ಮಾತಿರ್ಬೇಕು, ವಿಳಂಬವಾಗಿರುವಂತಹ ಧಾತು ಇರ್ಬೇಕು ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಪದದ ಧಾತು ವಿಳಂಬದಲ್ಲಿ ಇರ್ಬೇಕು ಅನ್ನುವಂಥ ನಿಯಮಗಳನ್ನ ನಾವು ಈ ಹೊತ್ತಿಗೂ ಪರಿಪಾಲನೆ ಮಾಡ್ತೀವಿ. ಬಹಳಷ್ಟು ಪದಗಳು ಹಾಗೂ ಇದೆ. ಯಾಕೆಂತಂದ್ರೆ ಆ ಒಂದು ಶೃಂಗಾರ ಭೂಯಿಷ್ಠವಾಗಿರುವಂತಹ ಪರಿಕಲ್ಪನೆಗೆ ಆ ಅಭಿವ್ಯಕ್ತಿ ತುಂಬಾ ಪ್ರೌಢವಾಗಿರುವ ಒಂದು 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 ಏನ್ ಹೇಳೋದು, ಆ ಗಾಂಭೀರ್ಯ ಇರ್ಬೇಕು ಅನ್ನುವಂಥ ದೃಷ್ಟಿನಲ್ಲಿ ಅದನ್ನ ಹೇಳ್ತಾ ಇದ್ರು ಅಂತ. ಮಧ್ಯಲಯದ ಪದಗಳು ಕೂಡ ಕಂಡು ಬರುತ್ತೆ. ಪಲ್ಲವಿ ಹೇಗೂ ಇದ್ದೇ ಇರುತ್ತೆ, ಅನುಪಲ್ಲವಿ ಇರ್ಬೋದು ಅಥವಾ ಕೆಲವೊಂದ್ಸಲ ಇಲ್ಲದೇನೂ ಇರುತ್ತೆ. ಚರಣಗಳಿದ್ದು ಕೆಲವೊಂದ್ಸಲ ಒಂದೊಂದ್ಸಲ ಒಂದೇ ಚರಣ ಇರೋದು ಇದೆ. ಈ ಹೊತ್ತಿಗೆ ಮೂರನೇ ಚರಣದಲ್ಲಿ ನಾಯಕನ ಹೆಸರಿರ್ಬೇಕು ಅಥವಾ ನಾಯಿಕ ಪ್ರಭೇದದ ಉಲ್ಲೇಖ ಇರ್ಬೇಕು, ಅದೇ ವಾಗ್ಗೇಯ ಕಾರಣ ಏನು ನಾಮಮುದ್ರೆಯೋ ಅಥವಾ ಅಂಕಿತ ನಾಮವೋ ಇರ್ಬೇಕು, ಗ್ರಾಮ್ಯ ಶಬ್ದಗಳನ್ನ ಆಡ್ಲೇಬಾರದು ಅನ್ನುವ ಥರದ ಅಭಿಪ್ರಾಯಗಳೆಲ್ಲ ಈಗ ಇತ್ತೀಚೆಗೆ ಬೆಳೆದು ಬಂದಿದೆ. ಅದೇ Madhura bhakti ಎಂದು ಬಂದ ಮೇಲೆ ಸ್ಪಷ್ಟವಾಗಿ ಅದನ್ನೇ ತೋರ್ಪಡಿಸ್ಬೇಕು ಅಂತ ಬಂದ ಮೇಲೆ ಈ ತರದ ಅಭಿಪ್ರಾಯಗಳು ಸ್ಪಷ್ಟವಾಗ್ತಾ ಬಂದಿದೆ. ಇನ್ನು ನಾನು ನೆನ್ನೆಯೂ ಹೇಳಿದ್ದೆ, ದೇವರ ನಾಮ ಅನ್ನುವಂಥದ್ದು ಪದಗಳು ಅಂತಲೇ ಪ್ರಸಿದ್ಧ, ದಾಸರ ಪದಗಳು ಅನ್ನೋ ಹೆಸರಿಂದಲೂ ನಾವು ಅದನ್ನ ಕರಿತೀವಿ. ಆದ್ರೆ ಭಕ್ತಿಯೇ ಆಧಾರವಾಗಿ ನಮ್ ಸಾಮಾನ್ಯವಾಗಿ ದೇವರ ನಾಮದಲ್ಲಿ ಕಾಣುತ್ತಲ್ಲ, ಹಾಗಾಗಿ ನಾವ್ ಅದನ್ನ ಶೃಂಗಾರ ಇಲ್ಲ ಅನ್ನೋ ಕಾರಣಕ್ಕೆ ವರ್ಜ್ಯ ಮಾಡ್ತಾ ಬಂದಿದ್ದೀವಿ ಅಲ್ವಾ? ಶೃಂಗಾರ ಪದಗಳಲ್ಲಿ Madhura bhakti, ದಾಸರ ಪದಗಳಲ್ಲಿ ಗೌರವ ಶೃಂಗಾರ ಅನ್ನೋ ಥರದಲ್ಲೇ ಇನ್ನೇನೋ ಕ್ಲಾಸಿಫಿಕೇಶನ್ ಎಲ್ಲ ಮಾಡ್ಕೊಂಡಿದೀವಿ. ಭಕ್ತಿ ಅಂತ ಬಂದ ಮೇಲೆ ಅದರಲ್ಲಿ ಶೃಂಗಾರವನ್ನು ಕೂಡ ಅಳವಡಿಸ್ಕೊಂಡು ಮಾಡುವಂಥದ್ದು ಈ ಹೊತ್ತಿಗೆ ಪ್ರಯುಕ್ತಿ ಆಗಿರೋ ಕಾರಣ ಈ ತರದ ಒಂದು ಕ್ಲಾಸಿಫಿಕೇಶನ್ಸ್ ಗಳೆಲ್ಲ ಬಂದಿದೆ. ಇರ್ಲಿ, ಒಂದು ವೇಳೆ ಭರತನಾಟ್ಯದಲ್ಲಿ ಪದಗಳ ನರ್ತನದಲ್ಲಿ ತೆಲುಗು ತಮಿಳು ಅಲ್ಲದೆ ದೇವರನಾಮಗಳನ್ನ ದಾಸರ ಪದಗಳನ್ನು ಬಳಸಬೇಕು ಅನ್ನೋದಾದ್ರೆ ಸಾಮಾನ್ಯವಾಗಿ ಈಗ ರಂಗಬಾರಣೆ, ಶ್ರೀರಂಗಬಾರಣೆ, ರಂಗನಾಥಕ್ಕೆ ಬಾರಣೆ, ಅಂಗನಾಮಣಿ ಅಥವಾ ಎಲೆ ಸಖಿಯೇ ಪೋಗು, ಸದ್ದು ಮಾಡಲು ಬ್ಯಾಡವು, ಎಂಥ ಚೆಲುವಗೆ ಮಗಳನ್ನು, ಈ ಥರದನ್ನೆಲ್ಲ ನಾವು ಬಳಸ್ಕೊಳ್ತೀವಿ. ಒಟ್ಟಲ್ಲಿ ದಾಸರ ಪದಗಳಾಗಿದ್ರು ಕೂಡ ನಾಯಕ ನಾಯಕ ಭೇದ ಇರಬೇಕು, ಶೃಂಗಾರ ಪದಗಳಾದ್ರೆ ಅದನ್ನ ನಾವು ಗಮನಿಸ್ಕೊಂಡು ಮಾಡ್ಬೇಕು ಅನ್ನುವಂಥ ಒಂದು ನಿರ್ಣಯ ಇದೆ, ಹಾಗೆ ಮಾಡ್ಕೊಂಡಿದ್ದೀವಿ. ಇನ್ನು ಈ ಪದಗಳ ಅಭಿನಯಕ್ಕೆ ಏನ್ ಬೇಕು ಮತ್ತು ಏನ್ ಬೇಡ ಅದನ್ನು ಕೂಡ ನಾವು ಗಮನಿಸ್ಕೊಳ್ಬೇಕು. ಶೃಂಗಾರ ಅಲ್ವಾ, ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿಗೆ ಸೂಕ್ತ ಅಲ್ಲ. ಹಾಗೇನೆ ಪ್ರೌಢ ವಯಸ್ಕರಾದವ್ರಿಗೂ ಕೂಡ ಮುಗ್ಧ ನಾಯಿಕೆ ಎಲ್ಲ ಕೊಟ್ರೆ ಪರವಾಗಿಲ್ಲ, ತುಂಬಾ ಪ್ರೌಢವಾಗಿರುವಂತಹ ಸ್ವಾಧೀನಪತಿಗೆ ಎಲ್ಲ ಕೊಟ್ರೆ ಪಾಪ ಅವ್ರಿಗೆ ಕಷ್ಟ ಆಗ್ಬೋದು. ಬೃಹತ್ಕಂಠಿತವೂ ಹಾಗೇನೆ, ಆ ಭಾವ ಇನ್ನೂ ಬಲತಿರೋಲ್ಲ ಮತ್ತು ಜೀವನದ ಸುಖ ದುಃಖಗಳನ್ನ ಅವರು ಸ್ಪಷ್ಟವಾಗಿ ಗಮನಿಸಿರಲ್ಲ, ಇನ್ನು ಎಳೆ ಮನಸ್ಸು. ಹಾಗಿದ್ದಾಗ ಪ್ರೌಢವಾಗಿರೋ ಅಭಿವ್ಯಕ್ತಿ ಬೇಕು ಅಂತಂದ್ರೆ ಹೇಗ್ ಸಾಧ್ಯ? ಹಾಗಾಗಿ ಶಿಕ್ಷಕರಾದವರು ಯಾವತ್ತೂ ಕೂಡ ಪದಗಳಲ್ಲಿರುವಂತಹ ಅಥವಾ ಪದವರ್ಣದಲ್ಲಿರುವಂತಹ ಯಾವುದೇ ರೀತಿಯ ನಾಯಕ ನಾಯಕ ಭವ ಅಂತಂದಾಗ ಅಂತ ಬಂದ್ರೆ ಅವರ ವಯಸ್ಸನ್ನ ಅವರ ಅನುಭವವನ್ನ ಗಮನಿಸ್ಕೊಂಡು ಅದನ್ನ ನಿರ್ಣಯ ಮಾಡ್ಬೇಕು. ಹಾಗೆ ಮಾಡಿದಾಗಲೇ ಔಚಿತ್ಯವೂ ಬರುತ್ತೆ. ಇಲ್ಲಿದ್ರೆ ಅದು ರಸದ ಯೋಜನೆ ಅನ್ನೋದು ತುಂಬಾ ಹಾಸ್ಯಾಸ್ಪದ, ಅನೌಚಿತ್ಯ ಅಂತ ನಮ್ಗೆ ಕಂಡು ಬಿಡುತ್ತೆ. ಆ ದೃಷ್ಟಿಯಿಂದ ನಾವು ಗಮನಿಸ್ಕೊಳ್ಬೇಕು ಈ ವಿಷಯವನ್ನ. ಇನ್ನು ಪದಗಳನ್ನ ಸಮರ್ಥವಾಗಿ ನರ್ತಿಸ್ಬೇಕು ಅಂತಂದ್ರೆ ಬರೀ ವಯಸ್ಸು ಮಾತ್ರ ಇದ್ರೆ ಸಾಲದು, ಸಾಹಿತ್ಯದ ಬಗ್ಗೆ ತುಂಬಾ ಆಳವಾಗಿರುವಂತಹ ಅಧ್ಯಯನ ಬೇಕು, ಸಾಹಿತ್ಯ ಪ್ರೀತಿ ಇರ್ಬೇಕು, ಅಲಂಕಾರಗಳನ್ನ ಹೇಗೆ ಬಳಸ್ಕೊಳ್ಬಹುದು, ವಿಭಾವಾನುಭವಗಳನ್ನ ಹೇಗೆ ಯೋಜನೆ ಮಾಡ್ಕೋಬೇಕು, ಸಂಚಾರಿ ಭಾವಗಳನ್ನ ಹೇಗೆ, ಸಂಚಾರಿ ಅಂತಂದ್ರೆ ಬರೀ ನಾವ್ ಈ ಹೊತ್ತಿಗೆ ಮಾಡ್ತೀವಲ್ವಾ ಅದಷ್ಟೇ ಸಂಚಾರಿ ಭಾವ ಅಲ್ಲ. ನಾಟ್ಯಶಾಸ್ತ್ರಕಾರನಾದಂತಹ ಭರತಮುನಿ 33 ಸಂಚಾರಿ ಭಾವಗಳನ್ನ ಹೇಳಿದಾನೆ. ಅದನ್ನ ಗಮನಿಸ್ಕೊಂಡ ಹಾಗೆ ಯಾವ ರೀತಿಯಲ್ಲಿ ಸನ್ನಿವೇಶಗಳನ್ನ ನಾವು ರೂಢಿಸ್ಕೊಳ್ಬೇಕು ಅನ್ನೋದು ನಮ್ಗೆ ಗೊತ್ತಿರ್ಬೇಕು. ಇಲ್ಲಿದ್ರೆ ವಿಭಾವ ಅನುಭಾವ ಸಂಚಾರಿ ಸಂಯೋಗ ಅಥವಾ ಸುನಿಷ್ಪತ್ತಿ ಅನ್ನೋದು ಬರೀ ಪುಸ್ತಕದ ಬದನೆಕಾಯಿ ಆಗೋಗುತ್ತೆ ಅಲ್ವಾ? ಅದನ್ನ ನಮ್ಮ ಅನುಭವಕ್ಕೆ ಇಳಿಸ್ಕೊಳ್ಳೋದಕ್ಕೆ ನಮ್ಗೆ ಗೊತ್ತಿರ್ಬೇಕು. ಅದನ್ನ ಹೇಗೆ ಅನುಭವಕ್ಕೆ ಇಳಿಸ್ಕೊಳ್ಬೇಕು ಅನ್ನೋದಕ್ಕೆ ಶೃಂಗಾರ ಪದಗಳು ಒಳ್ಳೆಯಾದಂತಹ ಒಂದು ದೀವಟಿಗೆ, ಒಂದು ಸಲಕರಣೆ ಇದ್ದ ಹಾಗೆ. ಅದರಲ್ಲಿಯೂ ಅದಲ್ಲದೆಯೂ ಕೂಡ ಧಾರ್ಮಿಕ ಮೌಲ್ಯಗಳು ಆಗಿರ್ಲಿ, ಸಾಂಸ್ಕೃತಿಕ ಮೌಲ್ಯಗಳಾಗಿರ್ಲಿ, ಅದನ್ನು ಕೂಡ ಗಮನಿಸ್ಕೊಳ್ಬೇಕು. ಬರ್ದಿರುವಂತಹ ರಚನಾಕಾರ ಯಾವ ಅರ್ಥದಲ್ಲಿ ಬರ್ದ, ಯಾತಕ್ಕೋಸ್ಕರ ಬರ್ದ, ಹೇಗೆ ಬರ್ದ, ಅವನ ಉದ್ದೇಶ ಏನು ಅನ್ನೋದನ್ನೆಲ್ಲ ಗಮನಿಸ್ಕೊಳ್ಬೇಕು. ಸಂಗೀತದ ಬಗ್ಗೆ, ಲಯದ ಬಗ್ಗೆ, ಲಯ ಅನ್ನುವಂತಹ ವಿಭಾಗ ಅಂದ್ರೆ ಸ್ವಲ್ಪ ನಾವು ಕಡೆಗಣಿಸಬಹುದೇನೋ ಅನ್ನೋ ಮಟ್ಟಕ್ಕಿದೆ. ಯಾಕೆಂತಂದ್ರೆ ನಾವು ನೃತ್ಯ ಮಾಡಲ್ವಲ್ಲ, ಆದ್ರೆ ಆ ಗೀತದ ರಾಗಾಲಾಪನೆ, ಆ ರಾಗದ ಒಂದು ಮಾಧುರ್ಯ, ಅದನ್ನ ಹೇಗೆ ನುಡಿಸ್ಕೊಳ್ಬೇಕು ಅನ್ನೋದು ಗೊತ್ತಿರ್ಬೇಕು. ನಾಯಿಕ ನಾಯಕ ಅವಸ್ಥೆ ಅಂತೂ ಸ್ಪಷ್ಟವಾಗಿ ಪರಿಚಯ ಇರ್ಬೇಕು. ಅದು ಬರೀ ಪುಸ್ತಕಕ್ಕೆ ಪರೀಕ್ಷೆನಲ್ಲಿ ಬರೆಯೋದಕ್ ಮಾತ್ರ ಸೀಮಿತ ಅಲ್ಲ ಮಕ್ಕಳೇ. ನಾಯಿಕ ನಾಯಕ ಅವಸ್ಥೆಗಳನ್ನ ನಾವು ಸ್ಪಷ್ಟವಾಗಿ ಪರಿಚಯಿಸ್ಕೊಳ್ಳದೆ ಹೋದ್ರೆ ಪದ ಆಗಿರ್ಲಿ, ಪದವರ್ಣ ಆಗಿರ್ಲಿ, ಜಾವಳಿ ಆಗಿರ್ಲಿ, ಇಂತಹ ಯಾವುದೇ ರಚನೆಗಳನ್ನು ಕೂಡ ನಮಗ್ ಸಮರ್ಥವಾಗಿ ಅಭಿನಯಿಸೋದಕ್ಕೆ ಆಗೋದಿಲ್ಲ. ಆಯ್ತಾ? ಅದನ್ನ ಯಾವ ಥರದಲ್ಲಿ ನಾವು ಅದನ್ನ ಬದುಕಿನಲ್ಲಿ ಹೇಗ್ ಕಂಡುಕೊಳ್ಬಹುದು, ನರ್ತನದಲ್ಲಿ ಹೇಗ್ ಕಂಡುಕೊಳ್ಬಹುದು, ಅದರ ವಿಶೇಷ ಏನು, ಸೊಗಡೇನು, ಅದರ ಆಧಿಭೌತಿಕ ಮೌಲ್ಯಗಳೇನು, ಅದನ್ನ ಯಾವ ಥರದಲ್ಲಿ ಮಾಡಿದಾಗ ಅದು ಆದಿದೈವಿಕ ಆಗತ್ತೆ, ಅಧ್ಯಾತ್ಮ ಆಗತ್ತೆ ಅನ್ನೋದನ್ನೆಲ್ಲ ಗಮನಿಸ್ಕೊಂಡಾಗ ಮಾತ್ರ, ಆ ಶ್ರದ್ಧೆ ಇದ್ದಾಗ ಮಾತ್ರ ನಾವು ಪಡೋಂಥ ಪರಿಶ್ರಮ ರಂಗದಲ್ಲಿ ವಿರಾಟ್ ರೂಪದಿಂದ ಶೋಭಿಸುತ್ತೆ. ಎಲ್ರಿಗೂ ಅರ್ಥ ಆಗತ್ತೆ. ಇಲ್ಲಿದ್ರೆ ಅರ್ಥವೇ ಆಗಲ್ಲ, ಏನೋ ಮಾಡಿದ್ದಾರೆ, ಅಯ್ಯೋ ಬೋರು ಅನ್ನೋ ಥರದಲ್ಲಿ ಕಂಡು ಬಿಡತ್ತೆ. ಹಾಗಾಗಿ ಒಳ್ಳೆಯ ಯೋಚನಾ ಲಹರಿ, ಶ್ರದ್ಧೆ, ಮೌಲ್ಯಗಳನ್ನ ಗಮನಿಸ್ಕೊಳ್ಳುವ ತಾಕತ್ತು, ಸಾಹಿತ್ಯದ ಮೇಲೆ ಪ್ರೀತಿ, ಸಂಗೀತದ ಮೇಲೆ ಆದರ, ರಸಭಾವಗಳಲ್ಲಿ ನಮಗೆ ಸ್ಪಷ್ಟವಾಗಿರುವಂತಹ ಒಂದು ತಿಳುವಳಿಕೆ ಮತ್ತು ಕಲ್ಪನಾ ಶಕ್ತಿ. ಕಲ್ಪನಾ ಶಕ್ತಿ ಇಲ್ಲದೆ ಹೋದ್ರೆ ಸಂಚಾರಿ 33 ಸಂಚಾರಿ ಭಾವ ಆಗಿರ್ಲಿ, ಉದ್ದೀಪನ ವಿಭಾವ ಆಗ್ಲಿ, ಏನು ಮಾಡಕ್ಕೂ ಆಗಲ್ಲ. ಅದೆಲ್ಲ ಸ್ಪಷ್ಟವಾಗಿ ಇದ್ರೆ ಮಾತ್ರ ನಮ್ಮ ಪದ, ಪದವರ್ಣ ಎಲ್ಲಾ ರೀತಿಯ ರಚನೆಗಳಲ್ಲೂ ಕೂಡ ಆ ರಸ ಅನ್ನೋದು ಪ್ರೇಕ್ಷಕರಿಗೆ ಸ್ಪಷ್ಟವಾಗಿ ಮನವರಿಕೆ ಆಗತ್ತೆ. ಕಣ್ಣೆರಡೂ ಕೂಡ ತುಂಬುತ್ತೆ, ಮೈ ರೋಮಾಂಚನ ಆಗತ್ತೆ. ಆಹಾ ಅಂತ ಅಂದ್ಬಿಡ್ತೀವಿ ನಾವು. ಬರೀ ಚಪ್ಪಾಳೆ ಹೊಡೆಯೋದಕ್ ಮಾತ್ರ ಸೀಮಿತ ಆಗಲ್ಲ, ಮೈ ಮನವನ್ನ ಮರೆತು ಬಿಟ್ಟು ಆಸ್ವಾದನೆಯನ್ನ ಮಾಡ್ತೀವಿ ಅಲ್ವಾ? ಅಂತಹ ಆಸ್ವಾದನೆಗೆ ಪದಗಳು ನಿಮಗೆ ಒಳ್ಳೆಯ ಊರುಗೋಲಿದ್ದ ಹಾಗೆ ಅದನ್ನ ಸರಿಯಾಗಿ ದುಡಿಸ್ಕೊಳ್ಳಿ, ಸರಿಯಾಗಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತು ಇದ್ರ ಮೂಲಕವಾಗಿ ನಾಟ್ಯಶಾಸ್ತ್ರದ ಪ್ರಧಾನ ಗರ್ಭವಾಗಿರುವಂತಹ ರಸದ ಚಾಪ್ಟರ್ನೇ ನಿಮಗೆ ಬಗೆಯೋದಕ್ಕಾಗತ್ತೆ. ಹೇಳದ್ನಲ್ಲ, ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಮಕ್ಕಳೇ. ಸರಿ, ಸಿಗೋಣ ಹಾಗಾದ್ರೆ. ನಮಸ್ಕಾರ.